ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಬೆಳಕು ಎಂಬ ಪಾಠದಲ್ಲಿನ ಚಟುವಟಿಕೆ ಹನ್ನೊಂದು ಪಾಯಿಂಟ್ ಎರಡನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಸಮತಲ ದರ್ಪಣದಿಂದ ಉಂಟಾಗುವ ಪ್ರತಿಬಿಂಬದ ಲಕ್ಷಣದ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಸಮತಲ ದರ್ಪಣ, ಮೇಣದ ಬತ್ತಿ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಸಮತಲ ದರ್ಪಣದ ಮುಂಭಾಗದಲ್ಲಿಡಬೇಕು. ಮೇಣದ ಬತ್ತಿಯ ಜ್ವಾಲೆಯನ್ನು ದರ್ಪಣದಲ್ಲಿ ನೋಡಲು ಪ್ರಯತ್ನಿಸಬೇಕು. ಇದೇ ರೀತಿಯ ಮೇಣದ ಬತ್ತಿಯನ್ನು ದರ್ಪಣದ ಹಿಂಭಾಗದಲ್ಲಿ ಇರಿಸಿದಂತೆ ನಮಗೆ ಕಂಡುಬರುತ್ತದೆ. ದರ್ಪಣದ ಹಿಂಭಾಗದಲ್ಲಿರುವಂತೆ ಕಾಣುವ ಮೇಣದ ಬತ್ತಿಯು ದರ್ಪಣದಿಂದ ಉಂಟಾದ ಪ್ರತಿಬಿಂಬವಾಗಿದೆ ಮತ್ತು ಮೇಣದ ಬತ್ತಿಯು ವಸ್ತುವೇ ಆಗಿದೆ. ದರ್ಪಣದ ಮುಂಭಾಗದಲ್ಲಿ ಮೇಣದ ಬತ್ತಿಯನ್ನು ಬೇರೆ ಬೇರೆ ಸ್ಥಾನದಲ್ಲಿಟ್ಟು ಪ್ರತಿ ಸಂದರ್ಭದಲ್ಲಿಯೂ ಪ್ರತಿಬಿಂಬವನ್ನು ನಾವು ಗಮನಿಸಬೇಕು. ಪ್ರತಿ ಸಂದರ್ಭದಲ್ಲಿಯೂ ಪ್ರತಿಬಿಂಬವು ನೇರವಾಗಿತ್ತೆ, ಮೇಣದ ಬತ್ತಿಯ ಜ್ವಾಲೆಯು ವಸ್ತುವಿನಲ್ಲಿರುವಂತೆ ಮೇಲ್ಭಾಗದಲ್ಲಿದೆಯೇ? ಇಂತಹ ಪ್ರತಿಬಿಂಬವನ್ನು ನಾವು ನೇರ ಪ್ರತಿಬಿಂಬ ಎಂದು ಕರೆಯುತ್ತೇವೆ. ಸಮತಲ ದರ್ಪಣದಿಂದ ಉಂಟಾದ ಪ್ರತಿಬಿಂಬವು ನೇರ ಮತ್ತು ವಸ್ತುವಿನ ಗಾತ್ರದಷ್ಟೇ ಇರುತ್ತದೆ. ಒಂದು ಲಂಬವಾದ ಪರದೆಯನ್ನು ದರ್ಪಣದ ಹಿಂಭಾಗದಲ್ಲಿಡಬೇಕು. ಈಗ ಮೇಣದ ಬತ್ತಿಯ ಪ್ರತಿಬಿಂಬವನ್ನು ಪರೆ ಪರದೆಯ ಮೇಲೆ ಪಡೆಯಲು ನಾವು ಪ್ರಯತ್ನಿಸಬೇಕು. ಪರದೆಯ ಮೇಲೆ ಪ್ರತಿಬಿಂಬವನ್ನು ಪಡೆಯಲು ನಿಮಗೆ ಸಾಧ್ಯವಾಗಿದೆ ಎಂಬುದನ್ನು ಗಮನಿಸಬೇಕು. ಈಗ ಪರದೆಯನ್ನು ದರ್ಪಣದ ಮುಂಭಾಗದಲ್ಲಿಡಬೇಕು. ಪ್ರತಿಬಿಂಬವನ್ನು ಈಗ ನಾವು ಪಡೆಯಲು ಸಾಧ್ಯವಾಯಿತೆ ಎಂಬುದನ್ನು ಮತ್ತೊಮ್ಮೆ ಗಮನಿಸಬೇಕು. ಎರಡೂ ಸಂದರ್ಭದಲ್ಲಿಯೂ ಮೇಣದ ಬತ್ತಿಯ ಪ್ರತಿಬಿಂಬವನ್ನು ಪಡೆಯಲು ಸಾಧ್ಯವಿಲ್ಲ ಎಂದು ನಮಗೆ ಇದರಿಂದ ತಿಳಿಯುತ್ತದೆ. ಚಟುವಟಿಕೆಯನ್ನು ನಾವೀಗ ನೋಡೋಣ. ಇಲ್ಲಿ ನಾವು ಮೇಣದ ಬತ್ತಿಯನ್ನು ಒಂದು ಸಮತಲ ದರ್ಪಣದ ಮುಂಭಾಗದಲ್ಲಿ ಇರಿಸಿದ್ದೀವಿ. ವಸ್ತು ಇರುವಂತೆಯೇ, ಅಂದರೆ ಮೇಣದ ಬತ್ತಿ ಇರುವಂತೆಯೇ ದರ್ಪಣದ ಒಳಭಾಗದಲ್ಲಿ ಮತ್ತೊಂದು ವಸ್ತು ಕಾಣಿಸ್ತಾ ಇದೆ. ಇದು ಈ ಮೇಣದ ಬತ್ತಿಯ ಪ್ರತಿಬಿಂಬ ಮತ್ತು ದರ್ಪಣದಿಂದ ಮೇಣದ ಬತ್ತಿ ಇರುವ ದೂರ ದರ್ಪಣದ ಒಳಭಾಗದಲ್ಲಿ ಇರುವ ಪ್ರತಿಬಿಂಬದ ದೂರ ಸಮವಾಗಿದೆ. ಪ್ರತಿಬಿಂಬ ನೇರವಾಗಿದೆ.
ಬೇರೆ ಬೇರೆ ಸ್ಥಾನದಲ್ಲಿ ಇಟ್ಟಾಗಲೂ ಅದರ ಗಾತ್ರದಲ್ಲಿ ಬದಲಾವಣೆಯಾಗಿಲ್ಲ, ನೇರವಾಗಿದೆ. ಹಾಗೂ ದರ್ಪಣದಿಂದ ಮೇಣದ ಬತ್ತಿ ಇರುವ ದೂರದಷ್ಟೇ ದರ್ಪಣದ ಒಳಭಾಗದಲ್ಲಿ ಮೂಡಿರುವ ಪ್ರತಿಬಿಂಬದ ದೂರ ಸಮವಾಗಿರುತ್ತದೆ. ದರ್ಪಣದ ಹಿಂಭಾಗದಲ್ಲಿ ನಾವು ಪರದೆಯನ್ನು ಇರಿಸಿದ್ದೀವಿ. ಇಲ್ಲಿ ಯಾವುದೇ ರೀತಿಯಾದಂತಹ ಪ್ರತಿಬಿಂಬ ಮೂಡಿಲ್ಲ. ಈಗ ನಾವು ಪರದೆಯ ಪರದೆಯನ್ನು ದರ್ಪಣದ ಮುಂಭಾಗದಲ್ಲಿ ಇರಿಸಿದ್ದೀವಿ. ಇಲ್ಲಿಯೂ ಸಹಿತ ಯಾವುದೇ ರೀತಿಯಾದಂತಹ ಪ್ರತಿಬಿಂಬ ಮೂಡಿಲ್ಲ. ಹಾಗಾಗಿ ಇದು ಮಿಥ್ಯವಾಗಿದೆ. ಪರದೆಯ ಮೇಲೆ ಮೂಡಿದರೆ ಸತ್ಯ ಪ್ರತಿಬಿಂಬ, ಪರದೆಯ ಮೇಲೆ ಮೂಡದಿದ್ದರೆ ಅದು ಮಿಥ್ಯ ಪ್ರತಿಬಿಂಬ. ಪರದೆಯ ಮೇಲೆ ಇಲ್ಲಿ ಪ್ರತಿಬಿಂಬ ಮೂಡಿಲ್ಲ, ಹಾಗಾಗಿ ಇದು ಮಿಥ್ಯ ಪ್ರತಿಬಿಂಬ. ಫಲಿತಾಂಶವನ್ನು ನಾವು ನೋಡೋದಾದರೆ, ಸಮತಲ ದರ್ಪಣದಲ್ಲಿ ಮೂಡಿದ ವಸ್ತುವಿನ ಪ್ರತಿಬಿಂಬವು ವಸ್ತುವಿನ ಗಾತ್ರದಷ್ಟೇ ಇರುತ್ತದೆ. ಸಮತಲ ದರ್ಪಣದಲ್ಲಿ ಮೂಡಿದ ವಸ್ತುವಿನ ಪ್ರತಿಬಿಂಬದ ದೂರವು ದರ್ಪಣದಿಂದ ವಸ್ತುವಿದ್ದ ದೂರದಷ್ಟೇ ಇರುತ್ತದೆ. ಸಮತಲ ದರ್ಪಣದಲ್ಲಿ ಮೂಡಿದ ವಸ್ತುವಿನ ಪ್ರತಿಬಿಂಬವು ನೇರವಾಗಿರುತ್ತದೆ. ಸಮತಲ ದರ್ಪಣದಲ್ಲಿ ಮೂಡಿದ ವಸ್ತುವಿನ ಪ್ರತಿಬಿಂಬವು ಮಿಥ್ಯವಾಗಿರುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.